ಚಂದಾಗಿದೀಯಾ ಮಗಳೇ? ಚೆನ್ನಾಗಿದ್ದೀಯಾ?
ಉಂಕನಮ್ಮ, ಚೆನ್ನಾಗೇನಿ, ನೀನು ಚೆನ್ನಾಗಿದ್ದೀಯಾ?
ನಂದೇನು ಕಂದ, ನೀನು ಚೆನ್ನಾಗಿರ್ಬೇಕು.
ಏನು ಅನ್ಸ್ಕೊಬಿಟ್ಟಿದ್ರಲ್ಲ ಅಪ್ರೂಪ ಹಿಂಗೆ?
ನೀವು ಯಾಕೆ ನಾವು ನೆನ್ಕತಾನೆ ಇರ್ತೀವಿ, ನಾವು ಮರ್ತ್ಕೊಂಡಿದ್ರಲ್ವವ ನೆನ್ಕೊಳಕ್ಕೆ. ನಾವು ಪ್ರತಿ ದಿವಸವೇ ನಿಮ್ಮ ಅಮ್ಮನು ನಾನುವೇ ಮಾತಾಡ್ಕತಾನೇ ಇರ್ತೀವಿ ಕನ್ಕಂದ, ನೆನ್ಸ್ಕೊತಾನೇ ಇರ್ತೀವಿ. ನೀನೇ ಅಪ್ಪ ನಮ್ಮನ್ನ ನೆನ್ಸ್ಕೊಳ್ಳೋದನ್ನೇ ಕಾಣೆ.
ಅದಕ್ಕೆ ನಾನು ನೆನ್ಸ್ಕೊಳಕ್ಕಿಲ್ಲ, ನೆನ್ಸ್ಕೊಳ್ದಾನೆ ಇದ್ದಾನ. ಚೆನ್ನಾಗಿದ್ದೀಯಮ್ಮ?
ಉಂಕನವ, ನೀನು ಚೆನ್ನಾಗಿರ್ಬೇಕು.
ಅಪ್ಪ ಚೆನ್ನಾಗಿದ್ದದ? ಅಪ್ಪ ಏನು ನಾನು ಮರ್ತ್ಬಿಡ್ತು ಬಿಡು, ನನ್ನ ನೆನಪಿಲ್ಲ ಕಣ.
ಅಯ್ಯೋ ನೆನ್ಸ್ಕೊತಾನೆ ಕಣ್ಮಗ, ನೆನ್ಸ್ಕೊಳ್ದಾನೆ ಇದ್ದಾನ, ಯಾವುದೊಂದ್ರಲ್ಲೂ ನೆನ್ಸ್ಕೊತಾನೆ. ಯಾವ್ರ ಮಕ್ಕಳು ಅನ್ನೋದು ಅವ್ರಿಗೆ ಹೆಚ್ಚಲ್ವ. ಸುಮ್ಮನಿರು ಮಗ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ಏನೋ ನಾಲ್ಕು ದಿವ್ಸ ಕೋಪಕ್ಕಂಗೆ ಆಡ್ಕೊತಾನೆ, ಆಮೇಲೆ ಸರಿ ಆಗ್ದಾನೆ ಇದ್ದದ್ದ, ಸರಿ ಆಯ್ತದೆ, ಸುಮ್ಮನಿರು.
ನೆನ್ಸ್ಕೊಂಡಿರು ಮತ್ತೆ ಯಾಕೆ ಒಂದ್ ದಿವ್ಸ ಒಂದು ಫೋನ್ ಮಾಡಕ್ಕಿಲ್ವಲ್ಲ?
ಅಯ್ಯೋ ಮಗ, ಒಸಿ ಕೋಪ ಅದೇ ಹಂಗೆ ಅನ್ಕೊಂಡು ಅವ್ರ ಮಕ್ಕಳು ಅನ್ನೋದು ಅವ್ರು ಬಿಡಕ್ಕಿಲ್ಲ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ತಲೆಗೆಡ್ಸ್ಕೊಬೇಡ, ಎಲ್ಲನೂ ತಲೆಗೆಡ್ಸ್ಕೊಂಡು ಕುತ್ಕೋಬೇಡ, ಸರಿ ಆಯ್ತದೆ, ಸುಮ್ಮನಿರಿಗ ನೀನು. ಬಾ ಈಗ. ಅವ್ವ, ನಿಮ್ಮ ಅಪ್ಪ ಒಪ್ಕೊಂಡವನೇ, ನಿಮ್ಮ ಅಪ್ಪ ನಿನ್ನ ಬಸ್ರಿ ಕರೆಯಕ್ಕೆ ಒಪ್ಕೊಂಡವನೇ ಕಣ್ಣವ್ವ. ಬನ್ನಿ. ಎಲ್ಲ ನಿನ್ನ ಗಂಡ?
ಎಲ್ಲ ಹೋಗೋರೆ ಕಣಮ್ಮ. ಹ್ಞೂ, ಒಪ್ಕೋತ ಕರ್ಕ ಬರಕ್ಕೆ?
ಹ್ಞೂ, ಒಪ್ಕೊಂಡ, ಕರ್ಕ ಬರೋಕ್ಕೆ ಒಪ್ಕೊಂಡ ಕಣ್ಮಗ, ಅದಕ್ಕೆ ಬಂದಿವಿ ಕಣ, ಬಾ ಮತ್ತೆ.
ಅವಳು ಬಂದಾಳ?
ಯಾರವ್ವ ನಿಮ್ಮ ಅಕ್ಕನ?
ನಿನ್ಗೆ ಎಷ್ಟು ಸತಿ ಹೇಳಿದೆ ನಾನು, ಅಕ್ಕ ಪಕ್ಕ ಪುಕ್ಕ ಅನ್ಬೇಡ ಅಂತ. ಅವಳು ಯಾವ ಅಕ್ಕನೂ ಅಲ್ಲ ಪುಕ್ಕನೂ ಅಲ್ಲ, ಅವಳು ಸುದ್ದಿನೇ ಮಾತಾಡ್ಬೇಡ ನೀನು ಅನ್ಕುಟ್ಟೆ. ಎಷ್ಟು ಸತಿ ಹೇಳ್ಬೇಕು ಕಾಣೆ ನಿನಗೆ?
ಅಯ್ಯೋ ಅಯ್ಯೋ, ನಿನ್ನ ಬುದ್ಧಿನೇ ಬಿಡೋಲಿ ಅಲ್ಲ. ಅದು ಯಾಕಂಗಂದಿಯೇ? ಇನ್ನೇನು ಬೇರೆ ದಾರಿ ಮಕ್ಕಳಲ್ಲ ನಿನ್ನೇನಂದರು, ಇದು ಯಾಕೆ ಹಿಂಗೆ ಅಡಿಗೆ ನೀನು?
ಏನಾಡರಮ್ಮ, ಇರೋದನ್ನೇ ಹೇಳ್ತಾ ಇರೋದು, ಇಲ್ದವ್ದು ಏನಾದ್ರು ಹೇಳ್ತದ ನಾನು? ಸರಿ ಬಿಡು, ನನ್ಗೆ ಇಷ್ಟ ಇಲ್ಲ ಅವಳು, ಎಷ್ಟು ಸತಿ ಹೇಳ್ಬೇಕು? ಅವಳು ಬಂದ್ರೆ ನಾನು ಬರೋಕಿಲ್ಲ.
ಅಲ್ಲ ಕಲೆ, ಅವಳು ನೋಡಿದ್ರೆ ನನ್ನ ತಂಗಿ ನನ್ನ ತಂಗಿ ಅಂತ ಅಷ್ಟು ಆಸೆ ಮಾಡ್ತಾಳೆ, ಮೊದಲು ಕರ್ಕೊಂಬನ್ನಿ ಅವಳನ್ನ ಅಂತ ಎಷ್ಟೆಲ್ಲ ಇದು ಮಾಡ್ತಾಳೆ. ಅಂಥದ್ರಲ್ಲಿ ನೀನು ಬೆಣ್ಕೊಂಡ್ರೆ ಆಡ್ತೀಯಲ್ಲ, ಏನು ಮಾಡಿದಳು ನಿನಗೆ? ಮಾಡಬಾರ್ದ ಮಾಡಬಾರ್ದು ಏನು ಮಾಡಿದಳು ಹೇಳು? ಹಂಗೆ ಆಡ್ತೀಯ ನೋಡು ನೀನು, ನೀನು ಕಲ್ತಿರೋದೇ ಬಿಡೋಲ್ಲ ಅಲ್ಲ ನೀನು. ಅಲ್ಲ, ಅವಳು ನೋಡಿದ್ರೆ ಅಷ್ಟು ಆಸೆ ಮಾಡ್ತಾಳೆ ತಂಗಿ ತಂಗಿ ಅಂದ್ಬಿಟ್ಟು, ನೀನು ನೋಡಿದ್ರೆ ಹಿಂಗೆ ಆಡ್ತೀಯಲ್ಲ ನೀನು, ಸರಿ ನೀನು ಬುದ್ಧಿ ಕಲ್ತಿರೋದು ನೀನು?
ನೋಡಮ್ಮ, ನಿನ್ನ ಮಗಳು ಕಂಡ್ರೆ ನಿನ್ಗೆ ಇಷ್ಟ ಅನ್ನೋದು ನನಗೆ ಗೊತ್ತು, ಹಂಗೆ ಅನ್ಕೊಂಡು ನಾನು ಇಷ್ಟಪಡಬೇಕು ಅನ್ನೋದೇನಿಲ್ಲ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ಅದರಲ್ಲಿ ನೀನು ಸುಮ್ಮನೆ ಅಂತಾರೆ ತಿನ್ಬೇಡ ನೀನು. ಅವಳು ಬಂದಾಳ?
ಅವ್ವ, ನನ್ನ ಮಾತ ಕೇಳು ಸರಿಯಾ? ಇವತ್ತಿಗೆ 8 ದಿವಸಕ್ಕೆ ಅವಳನ್ನ ಕರೆಯಕ್ಕೆ ಹೋಯ್ತೀವಿ, ಇವತ್ತಿಗೆ 15 ದಿವ್ಸಕ್ಕೆ ನೀನು ಬಾ ಆಯಿತಾ? ಅವಳ ಪಾಡ್ಗ ಅವಳು ಇರ್ತಾಳೆ, ನೀನು ಪಾಡ್ಗ ನೀನಿರು. ಅವಳು ಒಂದು ರೂಮಲ್ಲಿ ಇರ್ತಾಳೆ, ನೀನೊಂದು ರೂಮಲ್ಲಿ ಇರವ್ವ. ಯಾಕಂಗ ಅಡಿಯೇ?
ಬೇಡ ಬೇಡ, ನಾನು ಬರೋಕಿಲ್ಲ ಕತ್ ಬಿಡು. ನಮ್ಮ ಅತ್ತೆ ಕೈಲಿ ನಾನು ಇಲ್ಲೇ ಮಾಡಿಸ್ಕೊತೀನಿ ಕತೆ. ನಮ್ಮ ಅತ್ತೇನು ಏನು ಮಾಡ್ದಂಗಿಲ್ಲ, ನಮ್ಮ ಅತ್ತೆ ಚೆನ್ನಾಗಿ ಅದೇ ನಮ್ಮ ಕುಟೆ, ನಾನು ಚೆನ್ನಾಗಿ ನೋಡ್ಕೊಂಡದೆ. ನನ್ನ ಅತ್ತೆ ಜೊತೆ ಇರ್ತೀನಿ ಬಿಡಿ, ನಾನು ಬರೋಕಿಲ್ಲ ಕತೆ. ಬಂದ್ಬಿಟ್ಟು ಅಲ್ಲಿ ನಿಂತ್ಕೊತೀನಿ ಅವ್ಳು ಕೂಡ ಜಗಳಕ್ಕೆ.
ಅಯ್ಯೋ ಲೇ, ಜಗಳ ಆಡಿದ್ರೆ ನೀನು ಆಡಬೇಕು, ನೀನೇ ಆಡಬೇಕು ಹೊರ್ತು ಅವಳು ಆಡಕ್ಕೆ ಬಂದಾಳ.
ಓ, ನಿನ್ನ ಇಷ್ಟದ ಪ್ರಕಾರ ಏನು ನಾನು ಜಗಳ ಗಂಟೆ ಅಂತ ಅಲ್ವಾ? ನನಗೆ ಮಾಡಕ್ಕೆ ಕೆಲ್ಸ ಇಲ್ವಲ್ಲ, ಬರೀ ಜಗಳ ಆಡ್ಕೊಂಡು ನಿಂತ್ಕೊತೀನಿ. ಅದೇನು ಬುದ್ಧಿ ಕಲ್ತಿದೀಯೋ ಕಣೆ, ಹೆಂಗಂತ ಇದೀ ನೋಡು ನೀನು.
ನಿನ್ನ ಜಗಳ ಗಂಟಿ ಅನ್ನವ್ವ ನಾನು. ಇದ್ಯಾಕ್ಲೆ ಹಿಂಗೆ ಮಾತಾಡಿಯೇ ನೀನು? ಇದ್ಯಾಕೆ ಹಿಂಗೆ ಮಾತಾಡಿಯೇ? ಸರಿ ಬಿಡು, ನೀನು ಸುಮಾರಾಗೆ ಇದ್ದೀಯೇ ಅಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದ್ದೀಯಲ್ಲ ನೀನು. ನಾನು ಹೇಳುದ್ನಾ ನೋಡು ಮಗ, ಸುಮ್ಮನೆ ಜಗಳ ಡ್ಯೂಟಿ ಆಡಬೇಡ ನೀನು, ಸುಮ್ಮನೆ ಬಾ ನೀನು. ಅವಳ ಪಾಡ್ಗೆ ಅವಳು ಇರಲಿ, ನಿನ್ನ ಪಾಡಿಗೆ ನೀನಿರು. ಅಕ್ಕ ತಂಗಿ ಅನ್ನೋದನ್ನ ಯಾವತ್ತೂ ಬಿಟ್ಟು ಹೋಗಿಲ್ಲ ಕಣ್ ಮಗ.
ಯಾವತ್ತೂ ಅಲ್ಲ, ಯಾವತ್ತೂ ಬೇಡ ಅವಳ ಸವಾಸ ಅಂತ ನಾನು ಹೇಳ್ತಾ ಇರೋದು. ನಾನು ಅವಳು ಯಾವತ್ತೂ ನಮ್ಮ ಅಕ್ಕ ಅಲ್ಲ, ನಾನು ಅವಳು ಯಾವತ್ತೂ ನನ್ನ ತಂಗಿ ಅಲ್ಲ, ಅಷ್ಟೇ ತಿಳ್ಕೊಬಿಡು. ಸುಮ್ಮನೆ ನಾನು ತಲ್ತೀನಿ ಬೇಡ ನೀನು.
ಅಯ್ಯೋ ಆಯ್ಕಿಲ್ಲ ಕಣವ, ನಿನ್ ಕುಟೆ ಹೊಡ್ದಾಡಕ್ಕೆ ಆಯ್ಕಿಲ್ಲ ಬಿಡು. ಏನಾರು ಮಾಡ್ಕೊ, ನನಗೇನು ಹೇಳಿದ್ರೆ ನನ್ನ ಮಾತು ಕೇಳಕ್ಕಿಲ್ಲ ನೀನು. ಏ ಸುಮ್ಮನೆ ಒಳ್ಳೆ ಯಾವ ಥರ ಆಡ್ತೀಯ.
ಓ ಅತ್ತೆ, ಅಜ್ಜಿ ಎಷ್ಟೊತ್ತಿನಲ್ಲಿ ಬಂದ್ರಿ?
ಈಗ ಬಂದೋ ಕಣಪ್ಪ, ಚೆನ್ನಾಗಿದೀಯಾ?
ಹಾಂ, ಚೆನ್ನಾಗಿದ್ದೀನಿ, ನೀವು?
ಹಾಂ, ನಾನು ಚೆಂದಾಗಿವ್ನಿ ಕಣಪ್ಪ. ಹ್ಞೂ ಬಸ್ರಿಯಾ ಕಳಿಸ್ಕೊಡಪ್ಪ, ಶಾಸ್ತ್ರ ಕೇಳ್ಕೊಬಂದು ಇವತ್ತು 15 ದಿವ್ಸಕ್ಕೆ ಚೆನ್ನಾಗಿದ್ದದಂತೆ, ಅದಕ್ಕೆ ಒಂಚೂರ ಕಳಿಸ್ಕೊಡು ಮಗ. ಒಂದು 5 ತಿಂಗಳು ಒಂದು 9 ತಿಂಗಳು ಬಾಣ್ತನ ಮಾಡಿಬಿಟ್ಟು ಕಳಿಸ್ಕೊಡ್ತೀವಂತೆ.
ಸರಿ ಆಯಿತು, ಕರ್ಕೊಂಡೋಗಿ, ಖಂಡಿತವಾಗ್ಲೂ ಕರ್ಕೊಂಡೋಗಿ. ಯಾರು ಬೇಡ ಅಂತ ಹೇಳಿದ್ರು?
ಇವಳು ಹೆಂಗೆ ಆಡ್ತಾಳೆ ನೋಡ್ಲ, ಅಕ್ಕದೇನ್ಬಿಟ್ಟು ಅವ್ರ ಅಕ್ಕ ಇರ್ತದೆ ಅಂದ್ಬಿಟ್ಟು ಒಯ್ಕಿಲ್ಲ ಅಂತ ಕೂತಾಳೆ.
ಅತ್ತೆ, ನೀವೇನಿಲ್ಲ, ನೀವು ಬಂದು ಕರ್ಕೊಂಡೋಗಿ. ಅವಳಿಗೂ ತುಂಬ ಇಷ್ಟ ಇದೆ, ಸುಮ್ಮನೆ ಆ ಥರ ಆಡ್ತಾ ಇದ್ದಾಳೆ ಅಷ್ಟೇ.
ನನಗೆ ನಮ್ಮ ಅಪ್ಪನ ಮನೆಗೆ ಬರಬೇಕು ಅಂತ ಇಷ್ಟ ಇಲ್ದಾನೆ ಇಲ್ಲ, ಅವಳು ಬರ್ತಾಳಲ್ಲ ಅದಕ್ಕೆ ಬರೋಕೆ ಇಷ್ಟ ಇಲ್ಲ ನನಗೆ.
ಅಯ್ಯೋ ಅಯ್ಯೋ, ನನ್ನ ಹಣೆ ಬರುವೆ, ನನ್ನ ಹಣೆ ಬರ ಕೊಣೆ ಯಾರೋ ನನಗೆ. ನಿಜವಾಗ್ಲೂ ನನ್ನ ಹಣೆ ಬರೋದು ಯಾತ್ರ ಬರ್ದಿದ್ದೋ ಬ್ರಹ್ಮ ನಾನು ಕಾಣೆ. ಥೂ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ.
ಅಮ್ಮ ಸುಮ್ ಕುತ್ಕೊಂಡು ನೀನು ಒಳ್ಳೆ ಒಳ್ಳೆ ಸೆಂಟಿಮೆಂಟ್ ಡೈಲಾಗ್ ಹೊಡಿಬೇಡ ನೀನು. ಏ ನೀನೇ ಸರಿ ಅಲ್ಲ, ಒಳ್ಳೆ ಎಲ್ಲ ಸೆಂಟಿಮೆಂಟ್ ಡೈಲಾಗ್ ಹೊಡ್ಕೊಂಡು ಕುತ್ಕೊಳ್ವೆ. ನಿನ್ನ ಡೈಲಾಗ್ಗಳಿಗೆಲ್ಲ ಇಲ್ಲಿ ಬೆರ್ಗಕ್ಕೆ ಯಾರೂ ಇಲ್ಲ. ನನಗೆ ಇಷ್ಟ ಇಲ್ಲ ಅಂತ ಅಂದಮೇಲೆ ನಿನಗೆ ಅರ್ಥ ಆಗಿಲ್ಲ ಒಂಚೂರುವೆ.
ಅವ್ವ ಮಗ, ನಾನು ಹೇಳ್ತೀನಿ ಕೇಳು, ನೀನು ನಮ್ಮ ನೋಡಪ್ಪ, ನಮ್ಮ ಅತ್ತೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಹಿಂಗೆ ಆಡ್ತಾಳೆ ಅಂತ ಅನ್ಕಂದೀಯೋ ಹೆಂಗೋ ನೀನು, ಸರಿಯಾ? ನಾನು ಹತ್ಕಲ್ಲ ಪಾಪ, ನಿಮ್ಮ ಪ್ರೀತಿಯಿಂದವ ಅಲ್ಲಿ ಗಂಟ ಬಂದು ಅಲ್ಲಿಂದ ಇಲ್ಲಿ ಗಂಟ ಬಂದವ್ರೆ, ಅವ್ರ ಮಾತಿಗೆ ಮರುವದೆ ಕೊಡಕ್ಕಿಲ್ವಾ? ಹೋಗೋ ಸ್ವಲ್ಪ ದಿವಸ ಇದ್ಬಿಟ್ಪ, ಬರೀ 3 ತಿಂಗಳು ಇದ್ಬಿಟ್ಟು ಬಂದ್ಬಿಡು ನೀನು, ನಾನು ಮಾಡ್ತೀನಿ ಬಾ ಅಂತಾನವ, ಸರಿಯಾ? ನನ್ನ ಮಾತಿಗೆ ಬೆಲೆ ಕೊಟ್ಟೆ ಕೊಡಕ್ಕಿಲ್ವೋ ನೀನು? ನೋಡು, ನಮ್ಮ ಮತ್ತೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಅಂದ್ಲಲ್ಲ ಅಂತ ಅನ್ಕೋಬೇಡ ನೀನು.
ಅಯ್ಯೋ ಅತ್ತೆ, ನಾನೇ ಕತೆ ಅನ್ಕೊಳ್ಳನೆ, ನೀವು ಮಾಡೋ ಅಂತಾರೆ ಅನ್ನೋದು ನನಗೆ ಗೊತ್ತಿಲ್ವಾ? ನಿಮ್ಮ ಬುದ್ಧಿ ಅಂಥದ್ದು ಅನ್ನೋದು ನನಗೆ ಗೊತ್ತಿಲ್ವತ್ತೆ? ಅದೇ ಕತೆ ಅನ್ಕೊಳ್ಳೋಣ ನಾನು. ಪಪ್ಪ ದೇವ್ರಂತೀರು ನೀವು, ನಿಮ್ಮ ಹತ್ರಕ್ಕೆ ನಾನು ನಿಮ್ಮ ಹಂಗೆ ಅನ್ಕೊಬಿಟ್ಟೆ ನಾನು. ಸರಿ ಬಿಡಿ ಆಯಿತು, ಮಾತ್ರವ ಹೇಳ್ತೇವನಿ ತಂಗಿ ಪಂಗೆ ಅಂತ ಮಾತಾಡ್ಸ್ಕೊಬೋದು, ನಾನು ಸುಮ್ಕಿರಿಕಿಲ್ಲ ಕಣಮ್ಮ.
ಬೇಡ, ನಿನ್ನ ಪಡ ನೀನು ಇರೋ, ಅವಳ ಪಾಡ್ಗೆ ಅವಳು ಇರ್ತಾಳೆ, ಸರಿಯಾ?
ಸರಿ ಬಿಡು ಆಯಿತು, ಇರಿ ಕೂತ್ಕೊಳ್ಳಿ, ಕಾಫಿನಾರು ಮಾಡ್ಕೊ ಬರ್ತೀನಿ.
ಅತ್ತೆ, ಅಜ್ಜಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ಅವಳು ಕಳಿಸ್ಕೊಡ್ತೀನಿ ನಾನು, ಸರಿನಾ?
ಹ್ಞೂ ಸರಿ ಆಯಿತು, ಕಳಿಸ್ಕೊಡು ಮಗನೇ, ಕಳಿಸ್ಕೊಡು. ಏನು ಆಟ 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 ಅನ್ಕೊಂಡು ಹಾಳು ಮನೆ ಆಟವ ಕಲ್ತವಳೆ.
ಏನು ಮಾಡೋದು ಏನು ಮಾಡೋದಪ್ಪ, ಆಟ ಅನ್ನೋದು ಒಳ್ಳೇದಲ್ಲ ಅನ್ನೋದನ್ನ ಅವರು ಮಾಡ್ಕತೆ ಇಲ್ಲ. ಅವಳು ಆಳ್ ಮನೆ ಆಟ ಕಲ್ತ್ಕೊಂಡು ಕೂತವಳು. ಅಯ್ಯೋ, ಅದೇ ಹೇಳಕ್ಕಿಲ್ವಾ, ಗಂಡಿಗೆ ಚಟ ಇರಬಾರ್ದು, ಹೆಣ್ಗೆ ಆಟ ಇರಬಾರ್ದು ಅಂತ. ಅದು ಯಾವಾಗ ಆಟ ಬಿಟ್ಟಳು, ಯಾವಾಗ ಅಕ್ಕ ತಂಗಿಯರು ಒಂದಾದರು. ಅವು ಹೆಣ್ಣು ನೋಡಿದ್ರೆ ತಂಗಿ ತಂಗಿ ಅಂತ ಆ ಪಾಟಿ ಆಸೆ ಮಾಡ್ತದೆ. ಈ ತೊಡಗಲ್ಲಿ ಯಾಕೆ ಹಂಗೆ ಆಡೋಳು ಕಾಣೆ. ಅಮ್ಮ ಸುಮ್ಮನಿರಿ, ಈಗ ಹೊಸ ದಿವಸ ಅವರೇ ಜೊತೆಲಿದ್ದಾಗ ಎಲ್ಲ ಸರಿ ಆಯ್ತದೆ, ನೀವು ತಲೆಗೆಡ್ಸ್ಕೊಬೇಡಿ. ಹೆಂಗೋ ಬರೋಕೆ ಒಪ್ಕೊಂಡಲ್ಲ ಬಿಡಿ, ಜಾಸ್ತಿ ದಿವಸ ಇರ್ಸ್ಕೊಬೇಡಿ. ನಾನುವೇ ಪಾಪ ನಿಮ್ಮಿಬ್ಬರಿಗೆ ಆ ಮಗ ಇವು ಎರಡು ಮಕ್ಕಳು ಮೂರು ಮಕ್ಕಳು ಸಾಕಕ್ಕೆ ಭಾಳ ಹಿಂಸೆ ಆಗ್ಬೋದು. ಒಂದು 3 ತಿಂಗಳು ಇಸ್ಕೊಂಡು ಕಳಿಸ್ಕೊಟ್ಬಿಡಿ. ಆಯಿತು ಕಣವ, ಎಷ್ಟು ದಿವಸ ಅವಳು ನಗ್ನಗಿತ ಇರ್ತೀನಿ ಅಂತಾಳು, ಅಷ್ಟು ದಿವಸ ಇರ್ಸ್ಕೊಂಡು ನಿಮ್ಮ ಮನೆ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು ಕಂತಾಯಿ. ಸರಿ ಅವ್ವ, ಸರಿ ಅಮ್ಮ, ಆಯಿತು. ನಿಜವಾಗ್ಲೂ ನೀವು ಬಂದಿದ್ದೆ ಖುಷಿ ಆಯಿತು. ಮನೆ ದಿವಸ ಅಳ್ತಾ ಕುಂತಿದ್ಲು ಸುಮ್ಕಿರಿ, ಈಗೇನಾಗ ಅಂತಾಳೆ, ಮನೆ ಅಳ್ತಾ ಕೂತಿತ್ತಿಲ್ವಾ ಏನೋ ಎಂತ ಅನ್ಕೊಂಡು ಅಳ್ತಾ ಕೂತಿದ್ಲು. ಸರಿ ಬಿಡವ್ವ, ಹೆಂಗೋ ಒಂದು ಒಳ್ಳೇದಾಯ್ತಲ್ಲ ಬಿಡು ಅತ್ತಾಗೆ, ಒಪ್ಕೊಂಡ್ಲಲ್ಲ. ಸರಿ ಕಣವ್ವ, ನಾವು ಹೊಂಟ್ತೀವಿ ಕಾಫಿ ಕುಡ್ಕೊಂಡು. ಅಲ್ಲಿ ಊಟ ಮಾಡಿಲ್ಲ, ಅಡುಗೆ ಮಾಡ್ತೀವಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ರಿ ಸುಮ್ಕಿರಿ. ಇಲ್ಲ ಕಡೆ ಸುಮ್ಕಿರಕ್ಕ ಗೊತ್ತಾಯ್ತದೆ, ಅವರು ಬಿರ್ನು ಬಂದ್ಬಿಡಿ ಅಂತ ಅಂದವ್ರೆ. ಗೊತ್ತಾದ್ರೆ ನೋಡು ಸಾದ್ರ ಕೊಟ್ಟಿರೋದಕ್ಕೆ ಹೆಂಗೆ ತಿರ್ತಾರೆ ಅಂತ ಅನ್ಕೋತಾರೆ. ನಮ್ಗೆ ಆಚಾರ ಸರಿ ಇಲ್ಲ, ಸುಮ್ಕಿರಿ ಬರ್ತೀವಿ. ಬೇಜಾರು ಮಾಡ್ಕೋಬೇಡಿ, ಅಕ್ಕ ತಂಗಿಯರು ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಸರಿ ಆಯ್ತಾರೆ ಅವರು, ಅವ್ರ ಬಗ್ಗೆ ಯತ್ನೆ ಮಾಡಬೇಡಿ, ಚೆನ್ನಾಗಿರಕ್ಕ ನೀವು. ಸರಿ ಕಣಕ ಆಯಿತು, ಏನೋ ಒಂದು ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು ಕಣಕ, ಇನ್ನೇನು ಬೇಡ. ಅಯ್ಯೋ ಚೆನ್ನಾಯ್ತಾರೆ ಸುಮ್ಮನಿರಕ್ಕ, ಎಷ್ಟು ಅಕ್ಕ ತಂಗಿರು ಮಾತಾಡ್ಕೊಂಡು ಒಂದಾಗಿಲ್ಲ, ಸುಮ್ಮನಿರಿ ನೀವು. ಅಯ್ಯೋ ಅಷ್ಟಕ್ಕೆಲ್ಲ ಇದು ಮಾಡ್ಕೊಂಡಾರ, ಬೇಜಾರು ಮಾಡ್ಕೊಂಡಾರ. ಅಯ್ಯೋ ಅದು ಯಾವಾಗ ದಿನ ಬಂದವಂತ ಕಾಯ್ತೇವೆ ಅಕ್ಕ ನಾವೇ. ಏನು ಮಾಡಿರಿ ಏನು ತೆಗಿವೆ ಸರಿಯಾ ಸುಮ್ಕಿರಿ ಅತ್ತಾಗೆ. ಅಕ್ಕ ಆಯಿತು ಕೂತ್ಕೊಳ್ಳಿ, ಒಂಚೂರು ಅಡುಗೆ ಮಾಡ್ಬಿಡ್ತೀನಿ.
ಅಮ್ಮ, ಮಟನ್ ತರಲಾ?
ಅಪ್ಪ ಯಾವ ಮಟನು ಬೇಡ ಚಿಕನು ಬೇಡ ಕನ್ಕಂದ, ಯಾವುದು ಬೇಡ ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.